ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನೇರವಾಗಿ ಒಕ್ಕಲಿಗರ ನಾಯಕರು ಅಂತ ಹೇಳಿ ಬಿಂಬಿಸ್ಕೊಳ್ಳುವಂತಹ ಕುಮಾರಸ್ವಾಮಿ ಅವರಿಗೆ. ಕುಮಾರ್ ಅಣ್ಣ ಅವರೇ, ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಅಂತ ಹೇಳಿ ಮತ್ತೊಬ್ಬ ಒಕ್ಕಲಿಗ ನಾಯಕನ ಮೇಲೆ ಯಾವುದೇ ಆಧಾರ ಇಲ್ಲದೆ ಆರೋಪವನ್ನು ಮಾಡ್ತಾ ಇದ್ದೀರಿ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರ, ರೇವಣ್ಣ ನಿಮ್ಮ ಅಣ್ಣನ ಮಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಈ ರೀತಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡುವಂತ ಅವರು ಹೇಳಿದ್ರ, ಇದನ್ನೆಲ್ಲ ವಿಡಿಯೋ ಮಾಡ್ಕೋ ಅಂತ? ಯಾವ ಆಧಾರದ ಮೇಲೆ ಮತ್ತೊಬ್ಬ ಪ್ರಬಲ ಒಕ್ಕಲಿಗ ನಾಯಕನ ಮೇಲೆ ಈ ರೀತಿಯಾದ ಆಧಾರವಿಲ್ಲದ ಇಲ್ಲ ಸಲ್ಲದ ಆರೋಪಗಳನ್ನ ನೀವು ಮಾಡ್ತಾ ಇದ್ದೀರಿ? ನನ್ನ ಹತ್ರ ಕೂಡ ಪೆನ್ ಡ್ರೈವ್ ಇದೆ, ಅದನ್ನು ಬಿಡುಗಡೆ ಮಾಡಿದ್ರೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಹೇಳ್ತಿದ್ದೀರಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಕ್ಕಲಿಗ ಸಮುದಾಯದ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ತಿದೆ. ನಿಮ್ಮ ಕುಟುಂಬದ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಆಗೋಗಿದೆ. ಇಷ್ಟಾಗಿಯೂ ಕೂಡ ಇನ್ನೂ ಏನು ಆಗಬೇಕು ಅಂತ ಕಾಯ್ತಾ ಇದ್ದೀರಿ ನಿಮ್ಮ ಪೆನ್ ಡ್ರೈವ್ನ ಬಿಡುಗಡೆ ಮಾಡೋದಕ್ಕೆ? ಕುಮಾರಸ್ವಾಮಿ ಅವರೇ, ಇವತ್ತು ನಿಮ್ಮ ಕುಟುಂಬದ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿದೆ ಅಲ್ಲ, ಇನ್ನಾದರೂ ನಿಮ್ಮ ಪೆನ್ ಡ್ರೈವಲ್ಲಿ ಏನಿದೆ ಅನ್ನೋದನ್ನು ಜನಗಳಿಗೆ ತೋರಿಸಿ. ಅದ್ರ ಜೊತೆಗೆ ನೀವು ಮಾಡಿರುವಂತಹ, ನಿಮ್ಮ ಕುಟುಂಬದವರು ಮಾಡಿರುವಂತಹ ದೌರ್ಜನ್ಯ ಅಥವಾ ತಪ್ಪೇನಿದೆ ಅದನ್ನು ಒಪ್ಕೊಂಡು ಜನತೆ ಮುಂದೆ ಕ್ಷಮೆ ಕೇಳಿ. ಅದನ್ನು ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪವನ್ನು ಮಾಡೋದ್ರಿಂದ ನಿಮ್ಗೆ ಯಾವ ರೀತಿಯ ಪ್ರಯೋಜನ ಕೂಡ ಇಲ್ಲ. ಯಾಕಂದರೆ ನಿಮ್ಮ ಎರಡು ನಾಲಿಗೆ ಇಡೀ ಕರ್ನಾಟಕದ ಜನತೆ ಗೊತ್ತಿದೆ, ನೀವು ಹೇಗೆ ಏನು ಅನ್ನೋದು ಕೂಡ ಗೊತ್ತಾಗಿದೆ. ಇಷ್ಟಾಗಿಯೂ ಕೂಡ ಡಿ ಕೆ ಶಿವಕುಮಾರ್ ಅವ್ರನ್ನ ವಿಲನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೇನು ಅನ್ನೋದು ಕೂಡ ಇಡೀ ಜನತೆಗೆ ಗೊತ್ತಿದೆ, ಎಸ್ಪೆಷಲಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಗೊತ್ತಿದೆ. ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಡಿ ಕೆ ಶಿವಕುಮಾರ್ ಅವರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡಬೇಡಿ. ತಪ್ಪು ಮಾಡಿರೋದು ನೀವು, ಒಪ್ಕೊಳ್ಳಿ ಅದನ್ನು. ಧನ್ಯವಾದಗಳು.